ನಾ ಮನುಷ್ಯರ ಮಕ್ಕಳೇ ಮತ್ತೆ ಅದೇ ಬಂದಿದ್ದೀನಿ ಈಗ.
ಅಡಿಲ್ಲ ಅಣ್ಣ, ಸಪೋರ್ಟ್ ಮಾಡ್ರಿ ಗಂಡ್ಮಕ್ಳು ಕಿಮ್ಮತ್ತ ಯಾರು ಹೊರ ಮಂದಿ.
ಹ್ಞೂ ನೋಡು, ಮಾವ ಮಾಡಂಗಿಲ್ಲ.
ನಮ್ಮದು ಏನೇ ಇದ್ರು ಜಾಡ್ಸುದು, ಹಾಸುದು, ಲಂಗಿಸುದು ಅದಿಲ್ಲ. ಜಾಡಿಸು ಎಬಸ್ ಎಬಸ್ ಎಬಸ್. ಏನ್ ಅರ್ಥ? 6 ತಿಂಗಳ ನೋಡಿ ವಯಸ್ಸಾರು ವಯಸ್ಸ ನಿಮ್ದ ಎಬ್ಸುದ ಒಂದು ಜಾಡ್ಸುದು ರೆಡಿ ಇದಿಲ್ಲ. ಹಾ, ಜಾಡಿಸು ಎಬಸ್ ಎಬಸ್ ಎಬಸ್. ಅವ ಎಬಸ ಕುಂತ ನೋಡು.
ಈಗ ನೋಡ ನಮ್ಮ ಮಾವಗಳು ಹೆಂಗ ಆಗ್ತಾರೆ, ನಮ್ಮ ಮಾವ ಹುಲಿ ಮಾವಗಳು ಹೆಂಗ ಆಗ್ತಾರೆ. ತನೋ ರೆಡಿನಾ?
ನೀ ಮಾವ ಅಲ್ಲ. ಹಾ, ಚಕ್ ಅಣ್ಣ ಇವಂಗ
ಹಾ ಮಾವಗಳ ಅವ್ರಿಗಿಂತ ಜೋರ ಬರ್ಬೇಕ್ರಿ ಜೋಶ. ಮತ್ತ ದಮ್ಮ ಕಟ್ಕೊಂಡಿಲ್ರಿ.
ಅಲ್ಲ, ನಾ ಒಂದ್ ಡೈಲಾಗ್ ಅಂತೇನಿ. ಅಲ್ಲ, ನಾ ಒಂದ್ ಡೈಲಾಗ್ ಅಂತೇನಿ, ಅದಕ್ಕೆ ಯಾರು ರಿಪ್ಲೈ ಕೊಡ್ತಿರ್ಲ ಅವರೆಲ್ಲ ಹುಲಿಗಳಿದ್ದಂಗ. ಓಕೆ, ಎಷ್ಟು ಜನ ತುಕಾನಟ್ಟಿ ಒಳಗೆ ಎಷ್ಟು ಜನ ಹುಲಿಗಳು ಅದಾರ ಅಂತ ಹೇಳಿ ಇವತ್ ನಾನ್ ಚೆಕ್ ಮಾಡ್ತೇನಿ. ಹೌದಾ? ಹುಲಿ ಇಲ್ಲ? ಹೌದಾ? ಹುಲಿ ಇಷ್ಟ ಜನ.
ಅಲ್ಲ, ಇಲ್ಲ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ನಿನ್ ಮ್ಯಾಗ. ಜಾಡಿಸು ಎಬಸ್ ಎಬಸ್ ಎಬಸ್. 60 ವರ್ಷ ನಾವು ನೋಡು. ನೀ ಹಿಂದೆ ನೋಡ್ಬೇಡವ, ಎತ್ಕೊಂಡು ಹೋಗಿದ್ದಾರೆ ಇಲ್ಲ ಅಂತ ಮಂದಿ ಐತಿಲ್ಲ. ಹೆಚ್ಚಾಗೈತಿ ಆಧಾರ್ ಕಾರ್ಡ್ ಲಿಂಕ್ ಲಿಂಕ್ ನಿಮ್ಮ ಅವ್ರು ಸಿಕ್ಕರು ಸಿಕ್ಕರು ಬಿಟ್ಟರು ಬಿಟ್ಟು ಹೋಗ್ತಾಗ. ಅಣ್ಣ
ಹಂಗೇನಿಲ್ರಿ ಶಿವು, ನಮ್ಮ ತುಕ್ಕನಟ್ಟಿ ಮಾವಗಳು ತುಂಬಾ ಒಳ್ಳೆಯವ್ರದಾರೆ.
ಅವಾಗಿಂತ್ರ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಅನ್ನತಿ. ಆಧಾರ್ ಕಾರ್ಡ್ ಹಾಕೊಳ್ಳೋ ಸರ ಹಾಕೊಂಡಿ, ಆಧಾರ್ ಕಾರ್ಡ್ ಹಾಕೊಳ್ಳೋ ಲಂಗ ಹಾಕೊಂಡಿ, ಎಲ್ಲ ಆಧಾರ್ ಕಾರ್ಡ್ ಹಾಕೊಳ್ಳೋದ ಹಾಕೊಂಡಿ.
ಆ ಯಾಕಲ್ಲ ಯಾಕಂತ
ಒಂದ್ ನಿಮಿಷ ಸುಮ್ಮನೆ ಇದ್ರ ಮೈಕ್ ಕೇಳಿಸ. ಇದು ಆಧಾರ್ ಕಾರ್ಡ್ ತಗೋ, ಇದು ಪ್ಯಾನ್ ಕಾರ್ಡ್ ತಗೋ, ಇದು ವೋಟರ್ ಐಡಿ ತಗೋ.
ಇದು ಇದು
ಇದನ್ನ ಹಿಡ್ರಿ, ನಿಮ್ಮ ಊರ್ನ ಊರಾಗ ಇರುದಿಲ್ಲ.
ರೇಷನ್ ಕಾರ್ಡ್ ಒಂದ್ ಬಿಚ್ಚ ಬಿಡು.
ಇದು ನೋಡ್ರಿ ಅಂದ್ರೆ ನೀವು ಊರಾಗ ಭೂಮಿ ಮ್ಯಾಗ
ಮತ್ತೆ ಇದೇ ಬಿಟ್ಟು ಇದು ಅರ್ವಿ ಹೆಣ್ಮಕ್ಳು ಹಾಕೋದು ಅರ್ವಿ
ಅದು ಹಂಗ ಅದ ಆಟ ಆಡಕ.
ಆಟಾಡಕ.
ಯವ್ವ ನಿಮ್ಮ ಪಗಾರ ಕೊಟ್ಟು ಕರ್ಸಾರಲ್ಲ, ಹಿಂದೆ ಕುಡ್ರಕಲ್ಲ. ಬರ್ರಿ ಬಾಣೆ ತೊಳೆ ಬರ್ರಿ. ಓ ಯಾರು ಹೇ ರೊಕ್ಕ ಕೊಡು ಅವ್ರು ಮನುಷ್ಯರ ಮಕ್ಕಳು ಇರಲ್ಲ.
ಅಲ್ಲ, ನೀ ಒಟ್ ಇವತ್ ಬಡಿಸ್ಕೊಂಡ್ ಹೋಗಾಕ ನಿಂತಿ ಎಲ್ಲಾರ್ನು ಕರ್ದ್ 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 ಕರ್ದ್.
ಏನ ಒಂದ್ 5 ನಿಮಿಷ ಎರಡು ಮೈಕ್ ಬಂದ್ ಮಾಡ.
ನೀನು ಮಗ ಅಲ್ಲ, ನೀನ
ಹಾ
ದೇವ್ರ ಮಗ.
ದೇವ್ರ ಮಗ ಅಂತ ಹೇಳಕ್ ಬಂದಿಲ್ಲ ನಿನಗ.
ಮಗ ಅಲ್ಲ, ಹಡಿಬಿಟ್ಟಿ ಮಗ ಅನ್ರಿ. ಅಲ್ಲಿ ಗಂಡ್ಮಕ್ಳಿಗೆ ಕಿಮ್ಮತ್ ನೀವ ಕಳಿತೀರಿ, ಸೊನ್ನಂಗಿ ಕಾಯಕ್ ಹಾಸ್ತೀರಿ, ಮತ್ತೆ ಏನ್ ನೋಡಾರ್ರಿ ಅಲ್ಲಿ ಏನೈತಿ?
ಹಲ್
ಹಾ, ಬುಸುಡಿ ಮಗ ಅಂತವ್. ಏನ್ ಮಾಡ ಇಂಥ ಮಂದಿ ಹೆಚ್ಚ ಅಲ್ಲ. 8 PM ಜೊತೆ ಒಳಗೋಗ ಮಿಕ್ಸ್ ಆಗೈತೆ ಅವ್ರದ್ದು. ಈಗ ಏನ್ ಮಾತಾಡಕ್ ಬರೋ ಸಪೋರ್ಟ್ ಇದ್ರಪ್ಪ ಯಪ್ಪ. ಏ ನಾಲ್ಕು ಆಧಾರ್ ಕಾರ್ಡ್ ಕಳ್ಸೋಣ
ನಮ್ಮ ಮಾವನವ್ರ ಸಪೋರ್ಟ್ ಇಲ್ಲ ನಮಗ. ಇಲ್ಲ ಹಂಗ ಮಾಡಬೇಡ್ರಿ.
ಯಪ್ಪ.
ಅಲ್ಲಿಂದ ಇಲ್ಲಿ ನಿಮ್ ನೋಡಾಕ ಬಂದೀವಿ ನಾವು.
ತಡಿ, ಮಾವ ಮಾವ ಅಂತೇಳಿ 16 ಮಂದಿ ಮಾರಿ ಎರಡು ಕಾರ್ ಗಾಡಿ ತಗೊಂಡಾಳಕ್ಕೆ.
ಏ ನಾನ್ ಯಾವ ಕಾರ್ ಗಾಡಿ ಮಾವನವ್ರಿಗೆ ಹೇಳಿ
ಹಾ ಅಲ್ಲ, ಆಕಿ ಊರು ಕೊಪ್ಪಳ, ಬಿಜಾಪುರ ಗೋಳ್ಗೊಂಡ ಮೇಲೆ ಹಚ್ಕೊಂತ ನಮ್ಮ ಬರೀ ಹಚ್ಕಿದ್ರಲ್ಲ ಯಪ್ಪ ಗಂಡ್ಮಕ್ಳು.
ನಿನ್ನಿಂದ ಒಂದ್ ನನಗೆ ಏನು ಕೊಡ್ಸದ, ಒಂದು ಬಂಗಾರದ ಬಳೆ ಕೊಡ್ಸದ ಕೊಡ್ಸಿದೆ, ಬಂಗಾರದ ಬಳೆ ಕೊಡ್ಸಲಿಲ್ಲ ಅಂತ ಕೊಡ್ಸಿದೆ.
ನೀನು ಬಂಗಾರ ಬಲಿ ಸದ್ದ ತಂದು ಕೊಡ್ತಾನೆ, ಸದ್ದ ನಮ್ಮ ಹುಡುಗರು ತಂದು ಕೊಡ್ತಾರೆ, ಬರ್ರಿ 90 ತಂದು ಕೊಡ ನೀನು.
ನೈಂಟಿನೇ ತಂದ್ಕೊಟ್ಟಿರಿ ಕಿಂಗ್ ಫಿಶರ್.
ಇನ್ನೊಂದ್ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ತಡಿ. ಬಂಗಾರ ಬೆಳಿಬೇಕಾದ್ರೆ ರಾತ್ರಿ 1 ಗಂಟೆ ಗೋರ್ ಸಿಗ್ತೈತಿ. ಆರಲ್ಲ ಯಾವಾಗ ಟೈಮ್ ಬೆಳಿಗ್ಗೆ 10 ಗಂಟೆ ತಿಳಿ 5 ಗಂಟೆ ಬಂದ್ ಮಾಡ್ತಾರ. ಬ್ಯೂಟಿ ಪಾರ್ಲರ್ 5 ಗಂಟೆ ತೆಗೆದು ಬೆಳಿಗ್ಗೆ 10 ಗಂಟೆ ಬಂದ್ ಮಾಡ್ತಾರ. ಆರ 90 ಬೇಕಂದ್ರೆ ಇಲ್ಲಿ 24 ಅವರ್ಸ್ ನಮ್ಮ ಹುಡುಗರು ಕೇಳಿ ರಾತ್ರಿ ಅವ್ರು ಅಂಗಿ ತಂದು ಕೊಡ್ತಾರ.
Hello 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 hello, ಅದು ಬ್ಯೂಟಿ ಪಾರ್ಲರ್ ಅಲ್ಲ ಶಿವು, ಬ್ಯೂಟಿ ಪಾರ್ಲರ್.
ತಡಿಯವ್ವ, ಹಾಕೊಂಡಿದ್ದ ಅರಿವೇ ಅರಿವಿಲ್ಲ ಅಂತೀನಿ, ಪಾರ್ಲರ್ ತಗೊಂಡ್ ನಾ ಏನ್ ಮಾಡ್ಲಿ? ಒಟ್ಟು ಬಾಯ್ ಒಂದ್ ನಿಮಿಷ ಅಟ್ಟು ಸೈಲೆಂಟ್, ಒಂದ್ ನಿಮಿಷ ಬೇಕು ನೋಡೋಣ.
ಉಚ್ಚಾರಣೆ ಮಾಡೋದು ಮೊದಲು ಕಲ್ತ್ಕೊಳ.
ಒಂದ್ ವಿಷಯ ಲಕ್ಷ ಕೊಟ್ಟು ಕೇಳ್ರ, ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತಿ? ಇವ್ ನೋಡಿ ಸಣ್ಣ ನೆನಪಾಗಲ್ದು
ಏ ಸೂಪರ್ ಅವ, ಸೂಪರ್ ಅವ ನೀ.
ನೋಡ. ನಾ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತೆ ಅಂತ ನಾನ್ ನಾವು ಸಣ್ಣ ನೆನಪಾಕಂತವು. ಯಾಕೆ ದಿನ ಪ್ರಜ್ವಲ್ ವಿಡಿಯೋ ನೋಡೋ ಮುಕ್ಕೋತಿರ ರಾತ್ರಿ? ಏನ್ ಮಾಡ ಹೇಳು. ನಾ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತೆ ನಾವು ಸಣ್ಣ ಬಾವ ಈ ಮನುಷ್ಯರ ಮಗ ಅಲ್ಲಿ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ, ಇಂಥ ಹುಡುಗಿಯರ ಕೈಯಾಗ ಮೊಬೈಲ್ ಕೊಟ್ರೆ 20 ಹುಡುಗರು ಜೀವನ ಹಾಳಾಕೈತಿ.
ಇಂಥ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ 40 ಹುಡುಗರು, ಇಂಥ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ 24 ಮಂದಿ ಹಾಂಟಿದ್ರ ಜೀವನ ಹಾಳಾಗತ್ತೆ.
ಏನ್ ಹೇಳ್ದಾಗ ಬೆಂಕಿನಿ ಬೆಂಕಿ.
ಅಂಟ್ರಿ ಚೂಪ ತಡಿ, ನಿಮ್ ಪ್ರಕಾರ ನಾವು ನಿಮಿಷ ಕ್ಲಾಸ್ ಕೊಟ್ಕೊಂಡ್ರೆ ನಮ್ ಇನ್ಸ್ಟಾಗ್ರಾಮ್ ಐಡಿ ತೆಗೆದು ನೋಡ್ರಿ, ನಾವು ಒಬ್ಬಾಕಿ ಲವರ್ಸ್ ಅದ ಕರೆ, ಇವ್ರು ಇನ್ಸ್ಟಾಗ್ರಾಮ್ ಐಡಿ ತೆಗೆದು ನೋಡ್ರಿ 26 ಮಂದಿ ಹುಡುಗರು ಅದಾರ ಬರ್ರಿ.
ಏ ಅದು ಇನ್ಸ್ಟಾಗ್ರಾಮ್ ಅಲ್ಲ, ಇನ್ಸ್ಟಾಗ್ರಾಮ್.
ಏನ್ ಇದು ಕಲೀಲೇನು? ಯಾವ ಶ್ರಾಮ ಯಾರಮ್ಮ ಯಾವ ಒಳಮಕ ನಿಮ್ಮ ನಮ್ಗೆ ಹಿಡಿ ಬನ್ನಿ ಒಟ್ಟ ಇನ್ನ
ನೀವು ಭಾಳ ದನಿ ಬೇಡ
ಯಾಕೆ ಯಾಕೆ
ಬೇಕಾದ್ರೆ ಕಳೆದ ಅಡ್ಡಾಡ್ತಾನ ಅಣ್ಣ. ಸಪೋರ್ಟ್ ಇದ್ರು ಎಲ್ಲಾರು. ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ,
ಎಲ್ಲಿ ಕಟ್ಟಿ ಗೆಜ್ಜೆ?
ಲಕ್ಸ್ ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ ನೀವು 4 ಮಂದಿ ಲಕ್ಷರ ಹಚ್ಚಿರಿ, ಟವರ್ ಹಚ್ಚಿರಿ, ಮೊದಲ ಬಚ್ಚಲಾಗಿ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ.
ಹಾ ಏ ಮೊದಲು ಬಚ್ಚಲಾಗ ಡೋರ್ ಯಾರು ಯಾಕೆ ಹಾಕದ್ ನೀನ್ ಕಲ್ತ್ಕೊಳ್ಳ ಮಂಗೆ ನನ್ನ ಮಗನ.
ಸೌಂದರ್ಯ ಸಾಬೂನು ನಿರ್ಮ ಸೌಂಡ್ ಆಪರೇಟಿಂಗ್ ಮಾಡಿ ಡಾಲರ್ ಹೊಡ್ಸ್ಕೋದು ಹೆಂಗಸರು ಅವ್ರು ಇಲ್ಲೇ ಐತಿ, ಆಧಾರ್ ಕಾರ್ಡ್ ಒಂದೇ ಐತಿ. ಈ ಸೌಂದರ್ಯ ಸಾಬೂನು ನಿರ್ಮ ಅಂಟಿ ತೊಳಿತಾರಿ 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 ನಿಮ್ಮ ಸಾಬೂನ್ ಸೋಪ್ ಸ್ಲೋನಾ.
ಅಂಕಲ್ ಇಲ್ಲ ಅಂಕಲ್,
ನಿಮ್ಮ ಮನುಷ್ಯರ ಮಕ್ಕಳ ಅಲ್ಲಿ 4 ಮಂದಿ
ನೀನಂತೂ ನೀನ್ ದೇವ್ರ ಮಗ ಬಿಡು, ಗೊತ್ತಾದ್ ನನಗೆ.
ಸೊ ಕಾಲ್ಮರ್ ಒಂದ್ ಜೋಡ್ ಕಾಲ್ಮರ ಕೊಡಕಿ ಅಣ್ಣ. 10 ರೂಪಾಯಿ ಕೊಟ್ಟ ಪೇರೋಲ್ ಲಿಫ್ಟ್ ಕಚ್ಬಾರ್ಗಿಟ್ಟು ಸೊಕ್ಕಿರ್ಬೇಕಾದ್ರ, 10 ರೂಪಾಯಿ ಕೊಟ್ಟ ಪೇರೋಲ್ ಲಿಫ್ಟ್ ಕಚ್ಬಾರ್ಗಿಟ್ಟು ಸೊಕ್ಕಿರ್ಬೇಕಾದ್ರ, 2 ಲಕ್ಷ ರೂಪಾಯಿ ಒಂದು ಬುಲೆಟ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮ್ಯಾಗ ನಮ್ಗೆ ಯಾರು ಸೊಕ್ಕಿರ್ಬಾರ್ದ?
ಹಾ ಪಲ್ಸರ್ ಗಾಡಿ ಓಡಾಡ್ತಾನ. ನಾವ್ ಹೆಣ್ಮಕ್ಳು ಕದ್ದು ಮುಚ್ಚಿ 2000 ರೂಪಾಯಿ ರೊಕ್ಕ ಬಂದ್ರೆ ಬಚ್ಚಿಕ್ಕಿದ್ರೆ ಕದ್ದು ಮುಚ್ಚಿ ತಗೊಂಡಾಗ ರೊಕ್ಕ ಸ್ಟೈಲ್ ಮಾಡ್ತೀರ. ಅಚ್ಚ ನಾಚಿಕೆ ಆಗಲ್ಲ ನಿನ್ಗೆ?
ಈ ಮನುಷ್ಯರ ಮಗ ಅಲ್ಲ ನೋಡ್ ಮಗ.
ನಾಚಿಕೆ ಆಗಲ್ಲ ಹೇಳಕತ್ತಿಲ್ಲ? ಪಲ್ಸರ್ ಗಾಡಿ ಬುಲೆಟ್ ಓಡಾಡ್ತಾನಂತ. ಮೊದ್ಲು 2000 ರೂಪಾಯಿ ರೊಕ್ಕ ಪಲ್ಸರ್ ಗಿಟ್ಟದ್ ಕಲ್ತ್ಕೊಳ್ಳ, ಆಮೇಲೆ ಹೇಳ ಅದ ಸೋಕಿ.
ಒಂದ್ ಸೆಕೆಂಡ್ ತಡಿ, ಒಂದ್ ಸೆಕೆಂಡ್ ತಡಿ ಅಣ್ಣ. 180 ರೂಪಾಯಿ ಬೀರಿದ್ದು 250 ಆಗೈತಿ, 200 ರೂಪಾಯಿ ಓಡಬೇಕಿದ್ದು 300 ಆಗೈತಿ. ಆದ್ರೂ ಸರ್ಕಾರ ಸಿದ್ದರಾಮಯ್ಯ ಮಾಡಿರ್ಬೋದು ಫ್ರೀ ಅಂತೇಳಿ 2000 ರೂಪಾಯಿ ರೊಕ್ಕ ಕೊಟ್ಟು ನಾವು ನಡ್ಸೋದು ಸರ್ಕಾರ. ಬಸ್ ಫ್ರೀ ಮಾಡಿದ್ದು ನಾವು. ತಡಿ, ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಬಸ್ ತಲುಪ್ತಿದ, ಈಗ ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಈ ಕಡೆ ಹೋಗಿ ಬಸ್ ಹೊಡಿತಾನ. ಬರೀ ಜಾಗಿಸು
ಅಷ್ಟು ಭಯ ಇರ್ಬೇಕು ಹೆಣ್ಮಕ್ಳ ಕಂಡ್ರೆ, ಅಷ್ಟು ಭಯ ಇರ್ಬೇಕು.
ಭಯ ಅಲ್ಲೇವ ಹೆಣ್ಮಕ್ಳ ಮರ್ಯಾದೆ ಹೆಣ್ಮಕ್ಳ ಕಿಮ್ಮತ್ತು.
ಅಲ್ಲ ಶಿವು, ಇಲ್ಲಿ ಕೇಳ, ನೀವೇನೋ ಸಾರಾಯಿ ಕುಡ್ದು ಸರ್ಕಾರ ನಡೆಸಿರ್ತಾರೆ. ನಾವು ಏನೋ ಸರ್ಕಾರ ಸಾರಾಯಿ ಕುಡ್ದಿಲ್ಲ, ಏನೋ ಕುಡ್ದಿಲ್ಲ, ನಾವು ಬಸ್ ಫ್ರೀ ಮಾಡೀವಿ. ನೀವು ಒಂದ್ 90 ಪ್ಯಾಕೆಟ್ ಫ್ರೀ, ನೀನ್ ಯೋಗ್ಯತೆ ಫ್ರೀ ಮಾಡಕ್ ಯೋಗ್ಯಲ್ಲ. ನಾವು ಸರ್ಕಾರ ನಡೆಸ್ತಾರ ಸರ್ಕಾರ.
ಯವ್ವ ತಡಿ ತಡಿ, ನಾವು ನಟ್ಟ ಕಡದ್ ನೆಗಲ ಹೊಡೆದ್ ಬಂದಾಗ ನಿಮ್ಮ ಅವ್ರು ನಿಮ್ಮ ಪೆರೋಲ್ ಲಿಪ್ಟಿಕ್ ನೀ ಫಸ್ಟ್ ತಿಳ್ಕೊ.
ಹಲೋ ಅಣ್ಣ, ಒಂದ್ ನಿಮಿಷ ದಯವಿಟ್ಟು ನೀವು ಸೌಂಡ್ ಮುಂದೆ ಹಿಂಸರಿದ್ರೆ ಕಾರ್ಯಕ್ರಮ ಮುಂದುವರಿಸ್ತೀವಿ.
ಹೌದಲ್ಲ ಮಾಮ?
ನಿಮ್ ಕೈ ಮುಗಿತೀನಿ, ಯಾಕಂದ್ರೆ ಹೊರಗಡೆ ಧ್ವನಿ ಕೇಳ್ತಾ ಇಲ್ಲ ಮಂದಿಗೆ. ಪ್ಲೀಸ್ ಅಣ್ಣ.
ಅಣ್ಣ ಹತ್ತು ಮ್ಯಾಗ ಆಯ್ತಂದ್ರ
ಅಣ್ಣ ಕುಂದ್ರಣ್ಣ, ಕೆಳಗ್ ಕುಂದ್ರಿ, ಕುಂತು ನೋಡ್ರಿ, ವಿಶಾಲವಾದ ಮೈದಾನ ಐತಿ, ಕುಂದ್ರಣ್ಣ.
ಅಥವಾ ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದಗಳು. Thank you.
ನೀನು ಏನೋ ಬಿದ್ದ ನೋಡ ಅರ್ಶಿಣ.
ನಮ್ಮ.